ಪ್ರಾಣ ಭಯದಲ್ಲೇ ಪಾಠ ಕೇಳ್ತಾ ಇರುವಂತಹ ವಿದ್ಯಾರ್ಥಿಗಳು. ಬೀದರ್ನ ಹುಪಳಾ ಸರ್ಕಾರಿ ಶಾಲೆಯಲ್ಲಿ ಶೋಚನೀಯ ಸ್ಥಿತಿ. ಶಾಲೆಗೆ ಮೂಲ ಸೌಕರ್ಯ ಒದಗಿಸಿಕೊಡೋದಕ್ಕೆ ಆಗ್ರಹ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಹುಪಳಾ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸ್ಥಿತಿ ಅತ್ಯಂತ ಶೋಚನೀಯವಾಗಿದ್ದು, ಮಕ್ಕಳು ಮತ್ತು ಶಿಕ್ಷಕರು ಪ್ರಾಣ ಭಯದಲ್ಲೇ ಶಾಲೆಯೊಳಗೆ ಕಳೀತಾ ಇದ್ದಾರೆ. ಇನ್ನು ಹುಪಳಾ ಗ್ರಾಮದ ಸರ್ಕಾರಿ ಶಾಲೆಯು ಮರಾಠಿ ಮತ್ತು ಕನ್ನಡ ಮಾಧ್ಯಮದಲ್ಲಿ 1ರಿಂದ 7ನೇ ತರಗತಿಯವರೆಗೆ ಸುಮಾರು 80 ವಿದ್ಯಾರ್ಥಿಗಳನ್ನು ಹೊಂದಿದೆ. 6 ಶಿಕ್ಷಕರಿದ್ರೂ ಕೂಡ ದುರಾದೃಷ್ಟವಶಾತ್ ವಿದ್ಯಾರ್ಥಿಗಳು ಪಾಠ ಕೇಳೋದಕ್ಕೆ ಒಂದೇ ಒಂದು ಸುಸ್ಥಿತಿಯ ಕೊಠಡಿ ಕೂಡ ಅಲ್ಲಿಲ್ಲ. ಶಾಲೆಯ 6-7 ಕೊಠಡಿಗಳ ಗೋಡೆಗಳು ಬಿರುಕು ಬಿಟ್ಟಿದ್ದು, ಛಾವಣಿಗಳು ಕುಸಿದು ಬಿದ್ದಿವೆ. ಕಳಪೆ ಗುಣಮಟ್ಟದ ಕಬ್ಬಿಣದ ತುಂಡುಗಳು ಹೊರಕ್ಕೆ ಕಾಣ್ತಾ ಇದ್ದು, ಕಂಬಗಳ ಪ್ಲಾಸ್ಟರ್ ಕಿತ್ತು ಹೋಗಿದೆ. ಇಂದೋ ಅಥವಾ ನಾಳೆನೋ ಶಾಲೆ ಬೀಳಬಹುದು ಅನ್ನೋಂಥ ಒಂದು ಆತಂಕದಲ್ಲಿನೇ ವಿದ್ಯಾರ್ಥಿಗಳು ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಪಾಠ ಕೇಳ್ತಾ ಇದ್ದಾರೆ. ಶಿಕ್ಷಕರು ಕೂಡ ಪ್ರಾಣ ಭಯದಲ್ಲಿನೇ ಪಾಠ ಮಾಡ್ತಾ ಇರೋದು ಪರಿಸ್ಥಿತಿಯ ಗಂಭೀರತೆಯನ್ನು ತೋರಿಸ್ತಾ ಇದೆ. ಅಧಿಕಾರಿಗಳು ಶಿಥಿಲಾವಸ್ಥೆಯಲ್ಲಿರುವಂತಹ ಕೊಠಡಿಯಲ್ಲಿ ಪಾಠ ಮಾಡಬಾರ್ದು ಅಂತ ಸೂಚಿಸಿದ್ರು. ಎಲ್ಲಾ ಕೊಠಡಿಗಳು ಬೀಳುವಂತಹ ಹಂತದಲ್ಲಿರೋದ್ರಿಂದ ಬೇರೆ ದಾರಿ ಇಲ್ಲ ಅವರಿಗೆ. ಒಂದು ಕೊಠಡಿ ಮಾತ್ರನೇ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿದ್ದು, ಅಲ್ಲಿ ಎಲ್ಲಾ ತರಗತಿಗಳಿಗೆ ಪಾಠ ಮಾಡೋದಕ್ಕೆ ಅಸಾಧ್ಯವಾಗಿದೆ. ಅನಿವಾರ್ಯವಾಗಿ ಶಿಥಿಲಾವಸ್ಥೆಯಲ್ಲಿರುವಂತಹ ಕೊಠಡಿಗಳಲ್ಲೇ ಪಾಠ ಮಾಡಲಾಗ್ತಾ ಇದೆ. ಇದ್ರ ಜೊತೆಗೆ ಈ ಕೊಠಡಿಗಳ ಹಿಂದೆ ಕೊಳಚೆ ನೀರು ಹರಿಯೋದ್ರಿಂದ ಗಬ್ಬು ವಾಸನೆ ಬರ್ತಾ ಇದೆ. ಇಂತಹ ಪರಿಸರದಲ್ಲೇನೆ ಪಾಠ ಮಾಡಬೇಕಾಗಿದೆ ಅಂತ ಅಲ್ಲಿನ ಶಿಕ್ಷಕರೊಬ್ಬರು ಅಳಲನ್ನು ತೋಡ್ಕೊಂಡಿದ್ದಾರೆ. ಪಾಳು ಬಿದ್ದ ಕೋಣೆನೇ ಶೌಚಾಲಯ ಅವರಿಗೆ. ವಿದ್ಯಾರ್ಥಿನಿಯರಿಗೆ ಸಂಕಷ್ಟ. ಹಾಗೆ ಶಾಲೆಯಲ್ಲಿ ಶೌಚಾಲಯದ ವ್ಯವಸ್ಥೆ ಕೂಡ ಅಸಮರ್ಪಕವಾಗಿದೆ. ಆಸರೆ ಇಲ್ಲದ ಪಾಳು ಬಿದ್ದಂಥ ಚಿಕ್ಕ ಕೊಠಡಿಯೊಂದನ್ನೇ ಮಕ್ಕಳು ಶೌಚಾಲಯವಾಗಿ ಬಳಸಬೇಕಾದಂತಹ ದುಸ್ಥಿತಿ ಇದೆ ಅಲ್ಲಿ. ಈ ಶೌಚಾಲಯದಲ್ಲಿ ಮಕ್ಕಳ ಎತ್ತರಕ್ಕೆ ಹುಲ್ಲು ಬೆಳ್ಕೊಂಡು ನಿಂತಿದೆ. ಮಕ್ಕಳು ಅದರಲ್ಲೇನೆ ಶೌಚ ಮಾಡಬೇಕು. ಚಿಕ್ಕ ಮಕ್ಕಳು ಬೈಲಿಗೆ ಹೋಗಿ ಶೌಚ ಮಾಡ್ತಾ ಇದ್ರೆ ಮನೆ ಹತ್ತಿರ ಇರುವಂತಹ ಕೆಲ ವಿದ್ಯಾರ್ಥಿಗಳು ಮನೆಗೆ ಹೋಗಿ ಬರ್ತಾರೆ. ಆದರೆ ವಿದ್ಯಾರ್ಥಿನಿಯರಿಗೆ ಇದೇ ಹುಲ್ಲು ತುಂಬಿದಂತಹ ಕೊಠಡಿನೇ ಗತಿಯಾಗ್ಬಿಟ್ಟಿದೆ. ಈಗ ಶಿಕ್ಷಕರಿಗಾಗಿ ಇನ್ನೊಂದು ಚಿಕ್ಕ ಶೌಚಾಲಯ ಇದೆ. ಕೆಲ ದಿನಗಳ ಹಿಂದೆ ಇದೇ ಶೌಚಾಲಯದ ಕೊಠಡಿಯಲ್ಲಿ ಹಾವು ಕಾಣಿಸ್ಕೊಂಡಿತ್ತು ಅಂತ ವಿದ್ಯಾರ್ಥಿನಿಯರು ಹೇಳಿದ್ದಾರೆ. ಹೊರಗಡೆ ಶೌಚಾಲಯಕ್ಕೆ ಹೋದ್ರೆ ಜನರು ಬೈತಾರೆ, ಅದಕ್ಕೆ ಅನಿವಾರ್ಯವಾಗಿ ಆ ಕೊಠಡಿಯಲ್ಲೇನೆ ಹೋಗಬೇಕಾದಂಥ ಪರಿಸ್ಥಿತಿ ಇದೆ. ನಮಗೆ ತುಂಬಾನೇ ತೊಂದರೆ ಆಗ್ತಾ ಇದೆ ಅಂತ ವಿದ್ಯಾರ್ಥಿನಿಯರು ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ಶಾಲೆಯಲ್ಲಿ ಸ್ವಂತ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಊರಿನಲ್ಲಿ ನೀರಿನ ಟ್ಯಾಂಕ್ನಿಂದ ಚಿಕ್ಕ ಪೈಪ್ ಮೂಲಕ ಶಾಲೆಗೆ ಕುಡಿಯುವ ನೀರನ್ನು ಸರಬರಾಜು ಮಾಡಲಾಗ್ತಾ ಇದೆ. ಅದು ಕೂಡ ಚರಂಡಿಯ ಮೂಲಕ ಹಾದು ಹೋಗುತ್ತೆ. ಹಾಗೆ ಊರಿನ ಎಲ್ಲಾ ಕೊಳಚೆ ನೀರು ಸಾಗುವಂಥ ಚರಂಡಿಯಲ್ಲೇನೆ ಈ ಒಂದು ಪೈಪ್ ಹಾದು ಹೋಗ್ತಾ ಇದೆ. ಪಂಚಾಯತ್ನ ಹಲವರಿಗೆ ಈಗಾಗಲೇ ಹಲವು ಬಾರಿ ತಿಳಿಸಿದ್ರು ಕೂಡ ಕುಡಿಯುವ ನೀರಿನ ಪೈಪನ್ನು ಚರಂಡಿಯಿಂದ ಬೇರ್ಪಡಿಸುವಂಥ ಕೆಲಸವನ್ನ ಮಾಡಿಲ್ಲ. ಇದು ಮಕ್ಕಳ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮವನ್ನು ಬೀರ್ತಾ ಇದೆ ಅಂತ ಅವರು ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿರುವಂತಹ ಕೆಲವೊಂದು ವಿಡಿಯೋ ಜೊತೆ ಬನ್ನಿ ನೋಡ್ಕೊಂಬರೋಣ.
ಇಂಥ ಬೀಳ ಸ್ಕೂಲ್ದಾಗ ಮಕ್ಕಳಿಗೆ ಹಾಕ್ರಿ ಅಂಥೇಳಿ HM ಬರ್ತಾರೆ, ಟೀಚರ್ ಬರ್ತಾರೆ, BO ಎಲ್ಲ ಇದು ಮಾಡ್ತಾರೆ. ಬೀಳ ಸ್ಕೂಲ್ದಾಗ ಯಾರು ಮಕ್ಕಳು ಅಡ್ಮಿಷನ್ ಮಾಡ್ತಾವ? ಮೊನ್ನೆ CS ಅವ್ರು ಇಲ್ಲಿ ಬಂದಿರು, ಸ್ಕೂಲ್ ಮುಂದಿಂದ ಹೋಗ್ಯಾರ ಮಗರ್ ಒಳಗೆ ಬಂದಿಲ್ಲ. ಪೂರಾ ಇಲ್ಲಿ ಲೇಡೀಸ್ ಸ್ಟಾಪ್ ಅದ, ಶೌಚಾಲಯ ಎಲ್ಲ ಪೂರಾ ಹಾಳು ಬಿದ್ದೋಗಿಂದವ.
ಆಚಕ್ ಮೊನ್ನೆ ಅದು ರಿಪೇರಿಂಗ್ ಮಾಡ್ಯಾರ, ಅವು ಭೀ ಬೀಳಕ್ಕಾಗ್ಯವು.
ಈ ಕಟ್ಟಡ ಬೀಳುವ ಹಂತದಲ್ಲಿದೆ. ಇಲ್ಲೆಲ್ಲ ಕಡು ಬಡವರ ಮಕ್ಕಳು ಓದ್ತಾ ಇದ್ದಾರೆ. ಅದೇ ರೀತಿ ಶಾಲೆಗೆ ಬರುವ ನೀರಿನ ಸರಬರಾಜು ಆ ಪೈಪಿಗೆ ಅಲ್ಲಿ ಅಲ್ಲಿ ತೂತು ಬಿದ್ದಿವೆ. ಆದ ಕಾರಣ ನೀರು, ಚರಂಡಿಯ ನೀರು ಅದರ ಮುಖಾಂತರ ಅದೇ ನೀರನ್ನು ಈ ಮಕ್ಕಳು ಕುಡಿತಾ ಇದ್ದಾರೆ.
ಈಗ ನಮ್ಮ ಹುಡುಗ ಯಾರ ಬಿತ್ತು ಮಾಡ್ತು ಅಂದ್ರೆ ಯಾರು ಜಿಮ್ಮೆದಾರವ, ಯಾರು ಕೇಳಲ್ಲ ಹೋಗ್ಯಾವ. ಅದಕ್ಕೆ ಯಾರು ಹ್ಯಾಂಗೆ ಮಾಡಬೇಕು ಏನಿಲ್ಲ ಗೊತ್ತಾಗಲ್ಲ ಹೋಗ್ಯದ ನಮ್ಗೆ.
ಇಲ್ಲಿ ನೀರಿಂದು ವ್ಯವಸ್ಥೆ ಇಲ್ಲ, ವಾಶ್ರೂಮ್ ಇಲ್ಲ, ಮತ್ತು ಇದು ಸಾಳಿ ಬಿದ್ದೋಯ್ತದು ಪೂರಾ ಇದು ಬಿದ್ದೋಗಿಂದ ಅದ ರೀ. ಮ್ಯಾಲೆ ಛತ್ತಿಲ್ಲ ಏನಿಲ್ಲ, ಹುಲ್ಲಂತಿ ಹುಲ್ಲದ ರೀ. ಹಾವು ಬರ್ತವೇನೋ, ಹಾವು ಬಂದಿತ್ತು ರೀ ಒಂದ್ಸಲ.
DDP ಆಗಲಿ, CO ಆಗಲಿ, ಜಿಲ್ಲಾಧಿಕಾರಿಗಳಾಗಲಿ ಇದ್ರ ಬಗ್ಗೆ ಬಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದಕ್ಕೆಲ್ಲ ವಾರ್ನಿಂಗ್ ಕೊಟ್ಟಿದ್ದಕ್ಕೂ ಆದಷ್ಟು ಬೇಗ ಇದು ಡೆಮಾಲಿಷ್ ಮಾಡಿ ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕಂತ ಅವರಲ್ಲಿ ನಾನು ಮನವಿ ಕೇಳಿಕೊಳ್ಳುತ್ತೇನೆ.
ये हमारे गांव का स्कूल है। स्कूल का हालत बहुत ख़राब हो गया, गिरने को आया। इसको आके कोई देखने को तैयार नहीं है। तो जो भी ऑफिसर ये स्कूल के लिंक है, वो ऑफिसर आके देख के ये नया बिल्डिंग बनाने का योजना करना बोल के मेरा एक रिक्वेस्ट है।
Vartha Bharati ಇಷ್ಟಕ್ಕೆ ಇದನ್ನು ನಿಲ್ಲಿಸಲ್ಲ, ಹಾಗೆ ಕಂಟಿನ್ಯೂ ಮಾಡ್ತಾ ಇರುತ್ತೆ. ಎಲ್ಲಿಗೆ ಬಂತು ಏನು ಅಂತ ನೋಡ್ತಾ ಇರಿ Vartha Bharati.